ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. And welcome back my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬಂದು ಫ್ರೈಡೇ. ನಾನು ಆ್ಯಕ್ಚುಲಿ ಟೆನ್ ಡೇಸೇ ಆಯಿತು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಯಾವುದೇ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, because ನಮ್ಮ ಹಸ್ಬೆಂಡ್ ಬಂದು ಶ ಅಯ್ಯಪ್ಪ ಸ್ವಾಮಿ ಹೋಗ್ತಾಯಿದ್ರು. ಸೊ ಮನೆ ಕ್ಲೀನಿಂಗ್ ಎಲ್ಲ ಇತ್ತು, ಕೆಲಸ ತುಂಬ ಇತ್ತು. ಸೊ ಅದಕ್ಕೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದು ಎಡಿಟ್ ಎಲ್ಲ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಅಲ್ವಾ? ಸೊ ಅದಕ್ಕೆ ಜಸ್ಟ್ ನಾನು ವೀಡಿಯೋಸ್ ಮಾಡ್ಕೊಂಡಿದ್ದೆ, ಬಟ್ ಯಾವುದೇ ಥರ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಿಲ್ಲ. ಸೊ ಇವತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಹೇಳಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಗೊತ್ತಲ್ಲ, ಫುಲ್ಲು ಮನೆ ಕ್ಲೀನಿಂಗ್ ಇತ್ತು, ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾಯಿದ್ರು ಅಂತ ಹೇಳಿ. ಫುಲ್ ಮನೆ ಕ್ಲೀನಿಂಗ್ ಅಂತ ಹೇಳಿದ್ರೆ ತುಂಬ ಕೆಲಸ ಇರುತ್ತೆ. ಅದು ಐಟಮ್ಗಳೆಲ್ಲ ತೆಗ್ದು ತೆಗೆದು ಅದೇ ಪ್ಲೇಸ್ಗೆ ಮತ್ತೆ ಇಡಬೇಕಾಗುತ್ತೆ. ಸೊ ನಮ್ಮನೇಲೂ ಒನ್ ವೀಕಿಂದ ಫುಲ್ಲು ಕ್ಲೀನ್ ಮಾಡಿ ಆಯಿತು. ಇವತ್ತು ಮಾರ್ನಿಂಗೇ ಅವರು ಮಾಲೆ ಹಾಕ್ಸ್ಕೊಂಬಂದು ಮನೇಲಿ ಪೂಜೆ ಮಾಡಿ ಬೆಳಗ್ಗೆನೇ ಐದುವರೆಗೆಲ್ಲ ಪೂಜೆ ಮಾಡಿ ಹೊರಟ್ಬಿಟ್ರು. ಸೊ ಇವತ್ತು ಫ್ರೈಡೇ ಆಗಿರೋದು, ನಾನು ಇನ್ನೊಂದ್ಸಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೇ ಪೂಜೆ ಮಾಡೋಕ್ಕೆ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಲಕ್ಷ್ಮಿಗೆ ಏನಾದರೂ ಸ್ವಲ್ಪ ನೈವೇದ್ಯಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಸ್ವೀಟ್ ಏನಾದರೂ ಮಾಡೋಣ, ಪೊಂಗಲ್ ಅಂತ ಅಂದ್ಕೊಂಡೆ. ಇಲ್ಲ ಟೈಮ್ ತೊಗೊಂಡ್ಬಿಡುತ್ತೆ, ರವೆ ಹಾಕ್ಬಿಟ್ಟು ಸ್ವಲ್ಪ ರವೆ ಪಾಯಸ ಥರ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕಡಲೆಬೇಳೆನ ನೆನೆಸಿಕ್ಕೊಂಡಿದ್ದೆ. ಸೊ ರವೆ ಮತ್ತು ಕಡಲೆಬೇಳೆ ಹಾಕ್ಬಿಟ್ಟು ನಾನು ಸ್ವಲ್ಪ ಪಾಯಸ ಮಾಡಿಕೊಂಡೆ ನೈವೇದ್ಯಕ್ಕೆ. ಅದು ನೈವೇದ್ಯಕ್ಕೆ ಮಾಡ್ತಾನೇ ಹಾಗೆ ದೇವ್ರ ಮನೆಗೂ ರೆಡಿ ಮಾಡಿಕೊಂಡು ಮಾರ್ನಿಂಗೇ ಪೂಜೆ ಎಲ್ಲ ಆಗಿತ್ತು. ಸ್ವಲ್ಪ ಹೂವನೂ ಕಡಿಮೆ ಇತ್ತು, ಮಾರ್ನಿಂಗೇ ಪೂಜೆ ಮಾಡಿಬಿಟ್ಟಿದ್ರಲ್ಲ, ಸೊ ಹಾಕಿರೋ ಹೂವಕ್ಕೆ ನಾನು ನೈವೇದ್ಯಕ್ಕೆ ಇಕ್ಬಿಟ್ಟು ಪೂಜೆ ಮಾಡಿ ಮಾಡಿದೆ. ಸೊ ನಾವು ಮನೇಲಿ ಸಾಂಬ್ರಾಣಿ ಕಪ್ ಕೂಡ ಯೂಸ್ ಮಾಡ್ತೀನಿ. ಇನ್ ಕೇಸ್ ಸಾಂಬ್ರಾಣಿ ಕಪ್ಪು ಖಾಲಿ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ಮನೇಲಿ ಕಂಟೆ ಚಿಪ್ಪಿರುತ್ತೆ ಅಲ್ವಾ, ಆ ಚಿಪ್ಪನ್ನೇ ನಾನು ಸ್ಟವ್ ಮೇಲೆ ಇಕ್ಕಿ ಕೆಂಡ ಮಾಡ್ಕೊತೀನಿ. ಕೆಂಡ ಮಾಡಿಕೊಂಡು ಅದರಿಂದನೇ ನಾನು ಸಾಂಬ್ರಾಣಿ ಹಾಕಿ ಮನೆಗೆಲ್ಲ ಧೂಪನ ಹಾಕ್ಕೊತೀನಿ. ಧೂಪ ಅಂತ ಹೇಳಿದ್ರೆ ಚಿಪ್ಪಿಂದ ಹಾಕಿ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದೇ ಕಪ್ಗಿಂತ ಹೇಳಿ. ಇನ್ ಕೇಸ್ ಅದೆಲ್ಲ ತುಂಬ ಟೈಮ್ ತೊಗೊಳುತ್ತೆ, ಮಾಡೋಕ್ಕಾಗಲ್ಲ ಅನ್ನೋರು ಸಾಂಬ್ರಾಣಿ ಕಪ್ಪೇ ಬೇಗ ಮಾಡ್ಕೊತಾರೆ. ಸೊ ನಾವು ಎರಡನ್ನೂ ಕೂಡ ಯೂಸ್ ಮಾಡ್ತೀವಿ. ಸೊ ಪೂಜೆ ಎಲ್ಲ ಆಯಿತು. ಇವತ್ತು ಬಂದು ಹನುಮ ಜಯಂತಿ ಬೇರೆ ಇತ್ತು. ಏನು ಮಾಡೋದಂತ ಹೇಳಿ ಇನ್ನು ಮಕ್ಕಳು ಇವಾಗ ದೇವಸ್ಥಾನಕ್ಕೆ ಹೋದರೆ ಮತ್ತೆ ಮಕ್ಕಳು ಬಂದರೆ ಮತ್ತೆ ಕರ್ಕೊಂಡು ಹೋಗಬೇಕಾಗುತ್ತೆ. ಸುಮ್ಮನೆ ಟೂ ಟೂ ಟೈಮ್ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾನು ಸಾಂಬಾರೆಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಟ್ರೆ ಈವ್ನಿಂಗು ದೇವಸ್ಥಾನಕ್ಕೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಮಧ್ಯಾಹ್ನನೇ ನಾನು ಸಾಂಬಾರು ಮಾಡಿಕೊಂಡೆ. ಹೆಸ್ರು ಕಾಳು ಮತ್ತು ತರಕಾರಿ ಎಲ್ಲ ಹಾಕ್ಬಿಟ್ಟು ಹುಳಿ ಮಾಡಿ ಸಾಂಬಾರು ಮಾಡಿ ಇಟ್ಬಿಟ್ಟೆ. ಸೊ ಈವ್ನಿಂಗ್ ಮಕ್ಕಳು ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ.
ಅದಾದಮೇಲೆ ನಾವು ಈವ್ನಿಂಗು ದೇವಸ್ಥಾನಕ್ಕೆ ಹೊರಟ್ವಿ. ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ನಮ್ಮ ಮನೆ ಹತ್ರನೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ತುಂಬ ಗ್ರ್ಯಾಂಡಾಗಿ ಹನುಮ ಜಯಂತಿನ ಮಾಡ್ತಾರೆ. ಮತ್ತು ಅಲ್ಲಿ ವರ್ಷಕ್ಕೆ ಅಂದರೆ ಇಯರ್ಗೆ ಒಂದ್ಸಲಿ ವಾರ್ಷಿಕೋತ್ಸವವನ್ನು ಕೂಡ ಮಾಡ್ತಾರೆ. ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ತ್ರೀ ಡೇಸ್ವರೆಗೂ ಮಾಡ್ತಾರೆ. ಒಂದಿನ ಎಲ್ಲ ಪೂಜೆ ಮತ್ತು ದೇವ್ರನ್ನ ನೋಡೋದಕ್ಕೆಲ್ಲ ಬಿಡ್ತಾರೆ. ಇನ್ನೊಂದು ದಿನ ಊಟ ಎಲ್ಲ ಇರುತ್ತೆ. ಅದೇ ಈವ್ನಿಂಗ್ ಬಂದು ಆರ್ಕೆಸ್ಟ್ರಾ ಮತ್ತು ಇಲ್ಲಾಂದರೆ ಯಾವುದಾದ್ರು ಪೌರಾಣಿಕ ನಾಟಕ ಆ ಥರ ಏನಾದರೂ ಮಾಡಿ ರಾತ್ರಿ ಟೈಮೆಲ್ಲ ಫಂಕ್ಷನ್ಸ್ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಾದ ಅದರ ಆದ ನಾಳೆಗೆ ಮೆರವಣಿಗೆ ಎಲ್ಲ ಮಾಡ್ತಾರೆ. ಸೊ ಟೋಟಲ್ ತ್ರೀ ಡೇಸ್ ಮಾಡ್ತಾರೆ. ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆನೂ ಕೂಡ ಮಾಡ್ತಾರೆ. ಅದನ್ನು ಕೂಡ ಕೂಡ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ನೋಡಿ, ನಮ್ಮ ಮನೆ ಹತ್ರ ಹನುಮ ಜಯಂತಿ ಇದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಒಂಥರ ಕಾಡು ಥರ ಮಾಡಿಬಿಟ್ಟು ಅಲ್ಲಿ ಸ್ವಲ್ಪ ಗಿಳಿಗಳದ್ದು ಸೌಂಡ್ ಎಲ್ಲ ಬರೋ ಥರ ಮಾಡಿದರು. ತುಂಬ ಚೆನ್ನಾಗಿತ್ತು ಅಲಂಕಾರ. ಲಾಸ್ಟ್ ಇಯರ್ ಬಂದು ಹತ್ತಿಯಿಂದ ಮಾಡಿದರು. ಹಿಂದೆಗಡೆ ನೀರು ಹರಿಯೋ ಥರ, ವಾಟರ್ಫಾಲ್ ಹರಿಯೋ ಥರ, ಅದ್ರ ಮುಂದೆ ದೇವ್ರ ಮೂರ್ತಿ ಇರೋ ಥರ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಿತ್ತು ಲಾಸ್ಟ್ ಇಯರ್ದು. ಈ ಇಯರು ಈ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಜನ ಕೂಡ ತುಂಬ ಇದ್ದರು. ಸೊ ಸ್ವಲ್ಪ ಮಳೆ ಕೂಡ ಬರ್ತಾಯಿತ್ತು. ಈ ಟೈಮಲ್ಲಿ ರಶ್ ಕಮ್ಮಿ ಇತ್ತು. ಸೊ ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾವು ನೋಡಿಕೊಂಡು ರಶ್ಶು ಕಮ್ಮಿ ಇದ್ದಾಗ ಬಂದು ದರ್ಶನನ ಮಾಡ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹನುಮಂತ ಮತ್ತು ರಾಮ ಮತ್ತು ಲಕ್ಷ್ಮಣ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ. ಇದಾದಮೇಲೆ ನಮಗೆ ಇಲ್ಲಿ ಮೇಲ್ಗಡೆ ಕೂಡ ಒಂದು ಹನುಮಂತಂದು ಮೂರ್ತಿ ಇದೆ, ತುಂಬ ದೊಡ್ಡದು. ಅಲ್ಲಿ ಈ ವರ್ಷಕ್ಕೊಂದ್ಸಲ ಹನುಮ ಜಯಂತಿ ಇದ್ದಾಗ ನಮಗೆ ಅಲ್ಲಿ ಮೇಲೆ ಬಿಡ್ತಾರೆ. ಸೊ ಇಲ್ಲಿ ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಮೇಲ್ಗಡೆ ಹೋದ್ವಿ. ಜನ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎಷ್ಟು ವಿಡಿಯೋ ಆಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನಾವು ಕೆಳಗಡೆ ನಿಂತ್ಕೊಂಡ್ರು ನಮಗೆ ಮೇಲ್ಗಡೆ ಮೂರ್ತಿ ಕಾಣಿಸುತ್ತೆ. ಬಟ್ ಮೇಲ್ಗಡೆ ಹೋಗಿ ನೋಡಿದಾಗ ನಾವು ತುಂಬ ಚಿಕ್ಕವರಾಗಿ ಕಾಣಿಸ್ತೀವಿ, ಮೂರ್ತಿ ತುಂಬ ದೊಡ್ಡದು ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ನಮ್ಮನೆ ಹತ್ರ ಹನುಮಂತನ ಅಲಂಕಾರ ಹೀಗಿತ್ತು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರೇ ನನ್ನ ವಿಡಿಯೋನ ನೋಡಿದ್ರೆ ನಿಮ್ಮೆಲ್ಲರಿಗೂ thanks ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much for watching. Bye bye.